ನಮ್ಮ ತಾಯಿ ಮನೆಯಲ್ಲಿ ಮಳೆಗಾಲದಲ್ಲಿ ಮಾಡೋದು ಕಪ್ಪು ತೊಗರಿ, ಹಲಸಿನ ಬೀಜ, ಮತ್ತು ಸೌತೆಕಾಯಿ ಹಾಕಿ, ಸುವರ್ಣಗಡ್ಡೆ, ಬಟಾಟೆ ಇವೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ.
ಹಾ ಹಾ ಬೆಂದಿದೆ. ಹ್ಮ್
ಇದು ಸಣ್ಣ ಉರಿಯಲ್ಲಿ ಅದರ ಸ್ಮೆಲ್ಲೇ ಬೇರೆ ಬರ್ತಾ ಇರ್ತದೆ.
ಹ್ಮ್
ಇದನ್ನು ಹೆಚ್ಚಾಗಿ ಹಬ್ಬದ ದಿನದಲ್ಲೇ ಮಾಡ್ತಾರೆ, ಯಾಕಂದರೆ ಬೆಳ್ಳುಳ್ಳಿ ಈರುಳ್ಳಿ ಯೂಸ್ ಮಾಡುವುದಿಲ್ಲ.
ಹ್ಮ್ ಹ್ಮ್
ಆಯಿತು, Soyi ಭಜ್ಜಿಲ್ ಘಶಿ ರೆಡಿ ರೆಡಿ.
Soyi ಭಜ್ಜಿಲ್ ಘಶಿ ರೆಡಿ. ನಮ್ಮ ಹಿರಿಯರು ಹೇಳುವುದನ್ನ ನಾನು ಕೇಳಿದ್ದೇನೆ, ಪತಿಯ ಹೃದಯ ಮಾರ್ಗಕ್ಕೆ ಸಾಗುವಂತ ದಾರಿ ಉದರದ ಮಾರ್ಗ ಅಂತೇಳಿ ಹೇಳಿ ಅಂತೇಳಿ ಹೇಳಿದ್ರೆ ಒಳ್ಳೊಳ್ಳೆ ರುಚಿಕರವಾದಂತಹ ಅಡಿಗೆಯನ್ನ ಮಾಡಿ ಕೊಟ್ರೆ ಆ, ಖಂಡಿತವಾಗಿಯೂ ಒಂದು ಗಂಡನ ಹೃದಯವನ್ನ ಗೆಲ್ಬಹುದು.
ಮಾಡುವ ಎಲ್ಲ ಅಡುಗೆಯೂ ಇಷ್ಟ ಆಗ್ತದೆ.
ಹಾ
ಅವರು ನನಗೆ ಅದು ಕೆಲವು ಚಾಟ್ ಐಟಮ್ಸ್ ಎಲ್ಲ ಮಾಡ್ತಾರೆ ಅವರು, ಪಾನಿಪುರಿ, ಮಸಾಲೆ ಪುರಿ, ಅದು ಅದು ಸಹ ಇಷ್ಟ ಆಗ್ತದೆ.
ಹಾ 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 ಹಾ
ಮತ್ತು ಆಲೂ ಪರೋಟ ಅವ್ರದ್ದು, ಮತ್ತು ಪೇಣೂರಿ ಅದು ಫೇಮಸ್ ಅವ್ರದ್ದು ಪೇಣೂರಿ.
ಹಾ ನೋಡಿ ಅನಿತಕ್ಕ ಒಂದು ಸ್ಮೈಲ್ ಕೊಡ್ಬೋದಾ ಅಂತೇಳಿ ಖುಷಿ ಆಯ್ತು ಇದನ್ನ ಕೇಳಿ.
ಹೌದು.
ಯಾಕೆ ಅವರಿಗೂ ಬೇಸರ, ಹೊಟ್ಟೆಗೂ ಬೇಸರ ಮತ್ತು ಆ, ಪಶ್ಚಾತ್ತಾಪ ಆಗೋದು ಬೇಡ ಅಂತೇಳಿ ಹೇಳಿ ಒಂದ್ ಸ್ವಲ್ಪ ಆ, ಎಲ್ಲವನ್ನ ಟೇಸ್ಟ್ ಮಾಡಿ ಹೋಗೋಣ ಅಂತೇಳಿ ಹೇಳಿ ನನ್ನ ನಿರ್ಧಾರವನ್ನ ಬದಲಾಯಿಸಿದ್ದೇನೆ. ಕೇರಳ ಸೈಡ್ನ ಸಾಂಪ್ರದಾಯಿಕ ಅಡುಗೆಗಳಲ್ಲೊಂದು Soyi ಭಜ್ಜಿಲ್ ಘಶಿ, ಕಾಳು ತೋರಿ ಬೆಂದಿ, ಗೋಡಂಬೆಚ ಗೊಜ್ಜು. ನನಗೆ ಖಂಡಿತ ಗೊತ್ತಿದೆ ಇಂತಹ ಅಡುಗೆಗಳನ್ನು ನೀವು ಎಲ್ಲಿಯೂ ಕೇಳಿರ್ಲಿಕ್ಕೂ ಇಲ್ಲ, ತಿಂದಿರ್ಲಿಕ್ಕೂ ಇಲ್ಲ. ಸೊ ಬನ್ನಿ, ತುಂಬ ಸ್ಪೆಷಲ್ ಆಗಿರುವಂಥ ರುಚಿಕರವಾಗಿರುವಂಥ ಈ ಅಡುಗೆಯನ್ನು ಇವತ್ತು ನಾವು ಅನಿತಕ್ಕನ ಅಡುಗೆ ಕೋಣೆಯಲ್ಲಿ ಕಲಿಯೋಣ. ಎಲ್ಲರಿಗೂ ನಮಸ್ಕಾರ, ಸಕಡಾಂಕೆ ನಮಸ್ಕಾರ. ಆ, ಈಗಷ್ಟೇ ಸುಮಾರು ಒಂದು ಮೂರು ದಿನಗಳ ಮೊದಲು ನನ್ನ ಚಿಕ್ಕಮ್ಮನ ಮನೆಯಲ್ಲಿ ಮಾಡಿದಂತಹ ಪುಟ್ಟು ಮತ್ತು ಇಷ್ಟು ಅನ್ನುವಂಥ ಒಂದು ವಿಡಿಯೋವನ್ನ ಹಾಕಿದ್ದೆ. ಆ, ಒಂದು ಒಳ್ಳೆಯ ಒಂದು ನಿಮ್ಮಿಂದ ರೆಸ್ಪಾನ್ಸ್ ಕೂಡ ಬಂದಿತ್ತು, ತುಂಬಾ ಜನರಿಗೆ ತುಂಬಾ ಖುಷಿಯಾಗಿದೆ. ಸೊ ಆ ದಿನ ಏನಾಯ್ತು, ಸಂಜೆ ನಾನು ಹೋಗಿದ್ದೆ, ಸ್ವಲ್ಪವನ್ನ ಸ್ವಲ್ಪ ಈ ಪುಟ್ಟು ಇಷ್ಟವನ್ನ ತಿಂದೆ, ತುಂಬಾ ನಂಗೆ ಇಷ್ಟ ಆಯ್ತು. ಸೊ ಒಂದ್ ಸ್ವಲ್ಪವನ್ನ ಅವರು ಡಬ್ಬದಲ್ಲಿ ಹಾಕಿ ನನ್ನ ಮನೆಗೆ ತಗೊಂಡು ಹೋಗ್ಲಿಕ್ಕೆ ಅಂತೇಳಿ ಹೇಳಿ ಕೊಟ್ಟಿದ್ರು. ಸೊ ಮನೆಗೆ ಕೊಂಡೋದ್ಮೇಲೆಯೂ ಕೂಡ ಎಲ್ಲರಿಗೂ ಭಾರಿ ಖುಷಿ ಆಯ್ತು, ಭಾರಿ ಒಳ್ಳೇದಿದೆ, ತುಂಬಾ ಟೇಸ್ಟಿ ಆಗಿದೆ ಅಂತೇಳಿ ಹೇಳಿದ್ರು. ಸೊ ಇದು ಆದ ಮರುದಿನವೇ ನಮ್ಮ ಅನಿತಕ್ಕನವರ ನನಗೆ ಫೋನ್ ಬಂತು, ಆ, ಯಾವುದೋ ಒಂದು ಬೇರೆ ವಿಷಯಗಳ ಬಗ್ಗೆ ಮಾತಾಡ್ಲಿಕ್ಕೆ. ಸೊ ಆಗ ನಾನು ಹೇಳಿದೆ, ಸೊ ಇವರು ಕೂಡ ಮೂಲತಃ ಕೇರಳದ ಆ, ಕಾಸರಗೋಡಿನವರು. ಸೊ ಇವರ ಹತ್ರ ನಾನು ಹೇಳಿದೆ, ಸೊ ನಿಮ್ಮ ಸ್ಟೈಲಿನ ಈ ಪುಟ್ಟು ಮತ್ತು ಇಷ್ಟವನ್ನ ನಾನು ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿತ್ತು ಅಂತೇಳಿ ಹೇಳಿ. ಸೊ ಆಗ ಅವರು ಹೇಳಿದ್ರು, ಅದು ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯ ಅಡುಗೆಗಳು ಕೂಡ ಅಷ್ಟೇ ಈಕ್ವಲೆಂಟ್ ಆಗಿ ತುಂಬಾ ಚೆನ್ನಾಗಾಗ್ತದೆ, ತುಂಬಾ ಟೇಸ್ಟಿ ಆಗಿರ್ತದೆ ಕೇರಳದ್ದು ಎಲ್ಲ ಅಡುಗೆಗಳು ಕೂಡ ಅಂತೇಳಿ ಹೇಳಿ. ಸೊ ಇವತ್ತು ನಾನು ಇವರ ಮನೆಗೆ ಬಂದಿದ್ದೇನೆ. ಸೊ ಬೇರೆ ಯಾವ ಕೇರಳದ ಒಂದು ಸ್ಪೆಷಲ್ ಅಡಿಗೆ ಉಂಟಾ ಅದನ್ನ ನಮ್ಗೆ ಕಲಿಸಿ ಅಂತೇಳಿ ಹೇಳಿ. ಸೊ ಇವರು ಕೂಡ ತುಂಬಾ ಖುಷಿಯಿಂದ ಒಪ್ಕೊಂಡಿದ್ದಾರೆ, ನನ್ನನ್ನ ಮನೆಗೆ ಕರೆಸಿದ್ದಾರೆ. ಒಂದು ಬೆಸ್ಟ್ ಆದಂತಹ ವಾಟರ್ ಮೆಲನ್ ಜ್ಯೂಸ್ ಕೂಡ ಕುಡ್ದಾಯ್ತು. ಸೊ ಇವತ್ತು ಈಗ ಅವರ ಒಂದು ಕಿಚನ್ನಿಗೆ ನಾನು ಬಂದಿದ್ದೇನೆ. ಸೊ ಅನಿತಕ್ಕ ಅಂತೇಳಿ ಹೇಳಿದ್ರೆ ಅವರ ಒಡನಾಟ ನನಗೆ ಹೇಗಂತೇಳಿ ಹೇಳಿದ್ರೆ, ಇವರ ಪೂರ್ಣ ಹೆಸರು ಅನಿತಾ ಭಕ್ತ ಅಂತೇಳಿ ಹೇಳಿ. ಸೊ ನಾವು ಇಬ್ರು ಕೂಡ Karkala ದ ಪದ್ಮಾವತಿ ಮಹಿಳಾ ಭಜನಾ ಮಂಡಳಿಯಲ್ಲಿ ಸದಸ್ಯರುಗಳಾಗಿದ್ದೇವೆ. ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಒಡನಾಟ ಇದೆ.
ಹೌದು
ಸೊ ನಮ್ಮ ಒಂದು ಮಂಡಳಿಯಲ್ಲಿ ಯಾರಿಗಾದ್ರೂ ಒಂದು ಅಡಿಗೆಯ ಬಗ್ಗೆ ಏನಾದ್ರೂ ಒಂದು ಸಜೆಷನ್ ಕೇಳಲಿಕ್ಕ ಅಥವಾ ಹೊಸ ರೆಸಿಪಿಯನ್ನ ಕಲೀಲಿಕ್ಕ ಒಂದು ಯಾರ ಹತ್ರ ಕೇಳುದಪ್ಪ ಅಂತೇಳಿ ಹೇಳಿ ಆದ್ರೆ ಫಸ್ಟಿಗೆ ನಮ್ಗೆ ನೆನಪು ಬರುವಂಥದ್ದು ಅನಿತಕ್ಕನಿಂದ. ಯಾಕಂತೇಳಿ ಹೇಳಿದ್ರೆ ಇವರು ಅಡಿಗೆಯನ್ನ ನಾರ್ತ್ ಇಂಡಿಯನ್ ಸ್ಪೆಷಲಿ ಅದನ್ನು ಕೂಡ ಕ್ಲಾಸಿಗೆ ಹೋಗಿಯೂ ಕಲ್ತಿದ್ದಾರೆ. ಮಾತ್ರ ಅಲ್ಲ, South Indian, north, east, west ಅದನ್ನು ಸಹ ಮಾಡ್ತಾರೆ, ನಂಗೆ ಗೊತ್ತಿಲ್ಲ.
ಹೌದು ಹೌದು.
ಎಲ್ಲ ರೀತಿಯ ಅಡುಗೆ ಇವರಿಗೆ ಗೊತ್ತಿದೆ. ನೂರಾರು ಹೇಳಿದ್ರೆ ತಪ್ಪಾಗ್ಬೋದು, ಸಹಸ್ರಾರು ಅಡುಗೆಗಳ ಒಂದು ಏನ್ ಹೇಳ್ಬೋದು ಪಾಕಶಾಲೆ ಇವರ ಹತ್ರ ಇದೆ. ಸೊ ಇವತ್ತು ನಾನು ಇವರ ಮನೆಗೆ ಬಂದಿದ್ದೇನೆ ಕೇರಳದ ಒಂದು ಮತ್ತೊಂದು ಅಡುಗೆಯನ್ನ ತಿಳ್ಕೊಳ್ಳಿಕ್ಕಾಗಿ. ಸೊ ನಮಸ್ತೆ.
ನಮಸ್ತೆ.
ಆ ನಾನೇ ಬಡ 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 ಅಂತೇಳಿ ಹೇಳಿ ಆಗದಿಂದ ಮಾತಾಡ್ತಿದ್ದೇನೆ. ಸೊ ಇವತ್ತು ಈಗ ಇವರ ಹತ್ರ ಒಂದು ಸ್ವಲ್ಪ ಮಾತಾಡುವ.
ಹಾಂ.
ಆ, ಇವರ ಒಂದು ಅಡುಗೆಯಲ್ಲಿ ಇವರದು ಇಂಟ್ರೆಸ್ಟ್ ಯಾವ ರೀತಿಯಾಗಿ ಬಂತು, ಏನೇನ್ ಮಾಡ್ತಾರೆ, ಈ ಎಲ್ಲ ವಿಷಯಗಳನ್ನ ಇವರೊಂದು ಸ್ವಲ್ಪ ಹೇಳ್ತಾರೆ, ಕೇಳೋಣ.
ನಾನು ಗೃಹಿಣಿ ಆದುದರಿಂದ ತುಂಬ ಹೊತ್ತನ್ನು ನಾನು ಅಡುಗೆ ಕೋಣೆಯಲ್ಲೇ ತೆಗೆದುಕೊಳ್ಳುತ್ತಿದ್ದೇನೆ.
ಮುಂದೆ ಬನ್ನಿ.
ನನಗೆ ಅದರಲ್ಲಿ ತುಂಬ ಇಂಟ್ರೆಸ್ಟ್, ವೆರೈಟಿ ವೆರೈಟಿ ಅಡುಗೆ ಮಾಡುವುದು, ಯಾರಿಗಾದರೂ ಕಡೆ ಕರೆದು ಬಡಿಸುವುದು ಎಲ್ಲ. ಹಾಗಾಗಿ ಸೀಮನವರ ಹತ್ರ ಹೇಳಿದ್ದೆ ನಾನು, ಕೇರಳದ ಒಂದು Soyi ಭಜ್ಜಿಲ್ ಘಶಿ ಅಂತ ಇದೆ, ಅದನ್ನು ಇವತ್ತು ನಾನು ಮಾಡಿ ತೋರಿಸ್ತೇನೆ ನಿಮಗೆ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ, ಸೊ Soyi ಭಜ್ಜಿಲ್ ಘಶಿ. ಸೊ ನಮ್ಮ ಜಿ ಎಸ್ ಬಿ ಅಥೆಂಟಿಕ್ ಅಲ್ವಾ, ಕೇರಳದ್ದು ಇಲ್ಲಿ ಮಾಡುವಂಥದ್ದು ತುಂಬಾ.
ಹೌದು ಹೌದು ಹೌದು. ಕಾಸರಗೋಡು ಕಾಞಂಗಾಡ್ ಸೈಡಲ್ಲಿ ಇದನ್ನು ಹೆಚ್ಚಾಗಿ ಹಬ್ಬಗಳ ದಿನದಲ್ಲಿ ಮಾಡುತ್ತಾರೆ.
ಹಾ ಹಾ
ನೂಲು ಹುಣ್ಣಿಮೆ, ಯುಗಾದಿ ದಿವಸದಲ್ಲಿ ಮಾಡೋದು ಇದನ್ನು.
ಹಾ ಹಾ ನಾವಿಲ್ಲಿ ಚೆಣೆಂಗಶಿ ಅಂತೇಳಿ ಹೇಳಿ ಮಾಡ್ತೇವೆ, ಅಲ್ಲಿ ಅಲ್ಲಿ Soyi.
ಆ ಹೌದು ಹೌದು, ಸ್ವಲ್ಪ ಬದಲಾವಣೆ ಇದೆ. ಹೌದು
ಹಾ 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 ಸೊ ಸ್ವಲ್ಪ ಬದಲಾವಣೆ ಇದೆ ಅಂತೆ. ಸೊ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತೇಳಿ ಹೇಳಿ ನಾವು ತಿಳ್ಕೊಳ್ಳುವ.
ಹೌದು, ಆಯಿತು ಆಯಿತು.
ಓಕೆ, ಬನ್ನಿ.
ಬೇಕಾದ ಇಂಗ್ರೀಡಿಯೆಂಟ್ಸು Soyi ಭಜ್ಜಿಲ್ ಘಶಿಗೆ ಒಂದು ಹೋಳು ತೆಂಗಿನ ತುರಿ, ಹುರಿಯುವಾಗ ಉದ್ದಿನಬೇಳೆ, ಕೊತ್ತಂಬರಿ ಸ್ವಲ್ಪ, ಎರಡು ಥರದ ಒಣಮೆಣಸು, ಇದು ಒಂದೊಂದು ಸ್ಪೂನು.
ಹ್ಮ್ ಹಾ ಹ್ಮ್ ಹ್ಮ್ ಇದರ ಮೆಜರ್ಮೆಂಟ್ ಎಷ್ಟು? ಉದ್ದಿನ ಬೇಳೆ ಮತ್ತೆ ಕೊತ್ತಂಬರಿ? ಹಾ ಹಾ
ಇದು ಒಗ್ಗರಣೆಗೆ ಹಾಕಲಿಕ್ಕೆ ಕರಿಬೇವಿನ ಸೊಪ್ಪು, ಸಾಸಿವೆ ಕರಿಬೇವು ಒಗ್ಗರಣೆ ಹಾಕಲಿಕ್ಕಿದೆ ಕಡೆಗೆ.
ಹಾ
ಎರಡು ಥರದ ಒಣಮೆಣಸಿನ್ಕಾಯಿ, ಇದು ಒಂದು ಐದು, ಇದು ಆರು, ಎಲ್ಲ ಒಟ್ಟಿಗೆ ಹಾಕಿ ಎಣ್ಣೆ ಹಾಕದೆ ರುಬ್ಬೋದು ಅದನ್ನು.
ಹಾ ಎಷ್ಟೆಷ್ಟಿದು? ಹ್ಮ್ ಹ್ಮ್ ಹಾ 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 ಹ್ಮ್ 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 ಹ್ಮ್
ಫಸ್ಟಿಗೆ ಹುರಿಬೇಕು ಎಣ್ಣೆ ಹಾಕದೆ, ಆಮೇಲೆ ರುಬ್ಬೋದು. ಅದಕ್ಕೆ ಬೇಕಾದ ತರಕಾರಿಗಳು ಹಸಿಗೇರು ಬೀಜ, ತೊಂಡೆಕಾಯಿ, ಇದು ಬಟಾಟೆ, ಸುವರ್ಣಗಡ್ಡೆ, ಇದು ಇದು ಡ್ರಮ್ ಸ್ಟಿಕ್, ನುಗ್ಗೆಕಾಯಿ, ಹುಣಸೆ ಬದಲಿಗೆ ಬೆಂಬುಲಿ ಹಾಕ್ತಿದ್ದೇನೆ.
ಹ್ಮ್ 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 ನು ಹಾಂ ನುಗ್ಗೆಕಾಯಿ, ಬೆಂಬುಲಿ. ಹಾಂ, ಹುಣಸೆ ಹಾಕ್ಲಿಕ್ಕಿಲ್ವಾ?
ಮಾವಿನಕಾಯಿಗೆ ಇಲ್ಲ, ಹುಣಸೆ ಬೇಕಿದ್ರೆ ಹಾಕ್ಬೋದು.
ಬೇಡ. ಹಾಂ ಹಾಂ
ಮಾವಿನಕಾಯಿ ಸೀಸನಲ್ಲಿ ಅಂದರೆ ಮಾವಿನಕಾಯಿ ಹಾಕ್ತಾರೆ, ಬೆಂಬುಲಿ ಮತ್ತು ಜೀಗುಜ್ಜೆ ಸಿಕ್ಕಿದ್ರೆ ಅದನ್ನು ಹಾಕ್ಬೋದು.
ಓ ಹೋ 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 ಹಾಂ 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 ಇದು ಇಷ್ಟು ಅಲ್ಲದೆ ಪುನಃ ಜೀಗುಜ್ಜೆಯನ್ನು ಹಾಕಬಹುದು.
ಆಮೇಲೆ ಕೆಂಪು ಕಡಲೆ ಹಾಕ್ಬೋದು.
ಹಾಂ
ಕೆಂಪು ಕಡಲೆ ಬೇಯಿಸಿಟ್ಟಿದ್ದೇನೆ, ಅದರ ಜೊತೆ ಅದನ್ನು ಬೇಯಿಸಿ ಇದೆಲ್ಲ ಒಳ್ಳೇದು ಮಾಡಿ ಹುರಿದು ರುಬ್ಬಿ ಅದಕ್ಕೆ ಹಾಕೋದು.
ಹಾಂ ಹಾಂ ಹ್ಞೂ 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 ಸರಿ, ಆರಂಭಿಸುವ.
ಹೌದು ಹೌದು.
ಕಡಲೆಯನ್ನು, ಕೆಂಪು ಕಡಲೆಯನ್ನು ಬೇಯಿಸಿಟ್ಟಿದ್ದೇನೆ.
ಹಾಂ, ಇದೆಷ್ಟು ಬೇಯಿಸಿದ್ದೀರಿ?
ಇದು ಒಂದು ಆರೇಳು ವಿಷಲ್ ತೆಗೆದಿದ್ದೇನೆ ನಾನು.
ಅಲ್ಲ, ಎಷ್ಟು ಇದು? ಒಂದು ಪಾವ?
ಒಂದು ಪಾ ಒಂದು ಪಾವಿಲ್ಲ, ಒಂದು ಗ್ಲಾಸು ಕಡಲೆಯನ್ನು ಹಾಕಿದ್ದೇನೆ ನಾನು.
ಹಾಂ, ಒಂದು ಗ್ಲಾಸ್.
ನಿನ್ನೆ ರಾತ್ರಿ ನೆನೆ ಹಾಕಿ ಇವತ್ತು ಅದನ್ನು ಬೇಯಿಸಿದ್ದೇನೆ.
ಹಾಂ
ಆರು ವಿಷಲ್ ತಂದಿದ್ದೇನೆ ಅದನ್ನು ನಾನು.
ಹಾಂ ಹಾಂ.
ಈಗ ಅದರ ಜೊತೆಗೆ ನಾನು ಬಟಾಟೆ ಮತ್ತು ಇದು ಹಸಿ ಗೇರು ಬೀಜ,
ಹ್ಞೂ ಹ್ಞೂ
ಸುವರ್ಣಗಡ್ಡೆ,
ಹ್ಞೂ ಕೆಲವೊಂದು ತರಕಾರಿಗೆ ಹೆಚ್ಚು ಬೇಯಬೇಕು, ಕಡಿಮೆ ಬೇಯಬೇಕು, ಇದೆಲ್ಲವೂ ಒಂದೇ ಥರ ಬೇಯಿದ್ರೆ ಸಾಕು ಅಲ್ವಾ?
ತರಕಾರಿ ಕುಕ್ಕರಲ್ಲಿ ಹೌದು ಬೇಯಬೇಕು ಇಷ್ಟು. ಹೌದು, ಇದು ಕುಕ್ಕರ್ ಹಾಕಿ ಬೇಯಿಸ್ತೇನೆ ನಾನು.
ಹಾಂ ಹಾಂ. ಡ್ರಮ್ ಸ್ಟಿಕ್ ಮತ್ತೆ ಹಾಕ್ತೀರಿ?
ನುಗ್ಗೆ ಹೌದು, ನುಗ್ಗೆಕಾಯನ್ನು ಓಪನ್ ಹಾಗೆ ಬೇಕಿಲ್ಲ, ಅದನ್ನು ಅದು ಬೇಯ್ತದೆ.
ಹ್ಞೂ, ಅದಕ್ಕೆ ಹೆಚ್ಚು ಬೇಕಾಗಿಲ್ಲ.
ಅದು ಸ್ವಲ್ಪ ಉಪ್ಪು ಹಾಕಿ,
ಹ್ಞೂ, ಎರಡು ವಿಸಿಲ್ ಸಾಕು.
ಹೌದು ಸಾಕು. ಅದು ಬೇಯುವಾಗ ಇದನ್ನು ನಾವು ಚಂದ ಮಾಡಿ ಹುರಿಯುವ.
ಹ್ಞೂ.
ಇವಾಗ ಇದು ಒಂದು ಅರ್ಧ ಹೋಳು ಕಾಯಿ ಎಲ್ಲ ಒಟ್ಟಿಗೆ ಹಾಕೋದು.
ಹಾಂ. ಹ್ಞೂ. ಹಾಂ, ಎಲ್ಲ ಒಟ್ಟಿಗೆ ಇದರಲ್ಲಿ.
ಒಟ್ಟಿಗೆ ಒಟ್ಟಿಗೆ ಹಾಕಬೇಕು. ಒಣಮೆಣಸು ಘಾಟಿ ಐದು, ಊರು ಆರು ಹಾಕಿದ್ದೇನೆ.
ಹ್ಞೂ ಹ್ಞೂ
ಅದರ ಜೊತೆಗೆ ಉದ್ದಿನಬೇಳೆ ಒಂದು ಸ್ಪೂನು, ಒಂದು ಸ್ಪೂನು ಕೊತ್ತಂಬರಿ.
ಹ್ಞೂ
ಇಷ್ಟನ್ನು
ಹ್ಞೂ.
ಕೆಂಪ ಮತ್ತು ಎಣ್ಣೆ ಹಾಕಲಿಕ್ಕಿಲ್ಲ.
ಎಣ್ಣೆ ಹಾಕಲಿಕ್ಕಿಲ್ಲ ಅಲ್ಲ ಇದಕ್ಕೆ?
ನೀರು ಹಾಕದೆ ಇದನ್ನು ರುಬ್ಬಿದರೆ ಈ ಮಸಾಲೆಯನ್ನು ಹದಿನೈದು ದಿವಸ ನಾವು ಇಡ್ಬೋದು, ಏನಾಗುವುದಿಲ್ಲ.
ಓ ಹೋ ಹೋ. ಹಾಂ, ಹೊರಗೆ ಇಡ್ಬೋದು, ಹೊರಗಿನ ಟೆಂಪ್ರೇಚರಿಗೆ ಹದಿನೈದು ದಿನ ಏನೂ ಆಗುದಿಲ್ಲ.
ಹೊರಗೆ ಇಡ್ಬೋದು ಹದಿನೈದು ದಿವಸ. ಆದರೆ ನೀರು, ಹೌದು, ಆದರೆ ನೀರು ಹಾಕದೆ ನಾವು ರುಬ್ಬೇಕಿದನ್ನು.
ಹಾಂ ಹಾಂ ಹಾಂ.
ನೀರು ಹಾಕದೆ ರುಬ್ಬಿದರೆ ಹದಿನೈದು ದಿವಸ ಏನಾಗುವುದಿಲ್ಲ. ಇದು ಪರೂರಿಗೆಲ್ಲ ತಗೊಂಡು ಹೋಗ್ತಾರೆ ಹೀಗೆ ಹುರಿದಿದ್ದನ್ನು.
ಹ್ಞೂ ಹ್ಞೂ. ಕೆಂಪಗೆ ಹುರಿಬೇಕಾ?
ಕೆಂಪಗೆ ಹುರಿಬೇಕು, ಸಣ್ಣ ಉರಿಯಲ್ಲಿ.
ಹಾಂ ಹಾಂ. ಸಣ್ಣ ಉರಿಯಲ್ಲಿ ಕೆಂಪಗೆ ಒಂದು ಘಮ್ ಅಂತೇಳಿ ಹೇಳಿ ಪರಿಮಳ ಬರುವಷ್ಟು.
ಮತ್ತು ಕೆಂಪಾಗಿ ಹುರಿಬೇಕು. ಹೌದು, ಪರಿಮಳ ಬರುತ್ತೆ, ತುಂಬ ಒಳ್ಳೆ ಕೊಬ್ಬರಿ ಪರಿಮಳ ಬರುತ್ತದೆ. ಮತ್ತು ಎಲ್ಲ ತರಕಾರಿಯನ್ನು ಇದಕ್ಕೆ ಹಾಕಲಿಕ್ಕಿಲ್ಲ.
ಹಾಂ.
ಈಗ ಸೌತೆಕಾಯಿ, ಪಡವಲ್ಕಾಯಿ, ಅಲಸಂದೆ ಅದು ಯಾವುದನ್ನು ಇದಕ್ಕೆ ಉಪಯೋಗಿಸುವುದಿಲ್ಲ.
ಹ್ಞೂ
ಇದೇ ಇಷ್ಟು ಥರ ತರಕಾರಿಯನ್ನು ಇದಕ್ಕೆ ಹಾಕುವುದು.
ಹ್ಞೂ ಹ್ಞೂ ಹ್ಞೂ
ಈ ಅಡುಗೆಯನ್ನು ನಾವು Soyi ಭಜ್ಜಿಲ್ ಘಶಿಯನ್ನು ಹೆಚ್ಚಾಗಿ ನಮ್ಮ ಊರಲ್ಲಿ ನೂಲು ಹುಣ್ಣಿಮೆ ದಿವಸ, ಯುಗಾದಿ ದಿವಸ ಎಲ್ಲ ಮಾಡುತ್ತಾರೆ.
ಹ್ಞೂ
ಹಸಿಗೇರು ಬೀಜ, ತೊಂಡೆಕಾಯಿ ಎಲ್ಲ ಹಾಕ್ತೇವಲ್ವ ಅದಕ್ಕೆ. ಮತ್ತು ಮೊದಲಿನ ದಿವಸವೇ ಅದನ್ನು ಮಾಡಿ ಇಡ್ತಾರೆ ಮಸಾಲೆಯನ್ನು.
ಹ್ಞೂ
ಎರಡು ದಿವಸ ಮೊದಲಾದರೂ ಮಾಡಿಡ್ಬೋದು.
ಹ್ಞೂ.
ನೆಂಟರು ಬರುವಾಗೆಲ್ಲ ತುಂಬ ಈಸಿ ಆಗ್ತದೆ ಅದು.
ಹಾಂ ಹಾಂ ಹಾಂ.
ಇಂಬುಲಿಯನ್ನು ಸ್ವಲ್ಪ ನೀರು ಹಾಕಿ ಬೇ ಬೇರೆಯಾಗಿ ಬೇಯಿಸ್ತೇನೆ. ಅದು ಬೇಗ ಬೇಯುತ್ತದೆ ಅದು.
ಹಾಂ, ಸೊ ನೀವು ನೋಡ್ಬೋದು, ನುಗ್ಗೆಕಾಯಿ ಹಾಗೂ ಬೆಂಬುಲಿಯನ್ನು ಬೇರೆ ಬೇಯಿಸ್ತಾ ಇದ್ದಾರೆ. ಮತ್ತೆ ಇದರೊಟ್ಟಿಗೆ ಮಿಕ್ಸ್ ಮಾಡಿದ್ರೆ ಆಯ್ತು.
ಮಿಕ್ಸ್ ಮಾಡಿದರೆ ಆಯಿತು.
ಸೊ ಅಡಿಗೆಯನ್ನ ಬಿಟ್ಟು ಮತ್ತೆ ನಿಮ್ಮ ಹಾಬಿ ಏನಿದೆ ಬೇರೆ?
ಹಾಂ, ಹಾಬಿ ಅಂದರೆ ಮನೆ ಕೆಲಸ ಮಾಡ್ತೇನೆ ಎಲ್ಲ ನಾನೇ ಮಾಡೋದು ಹೆಚ್ಚಾಗಿ.
ಹಾ.
ಕೆಲಸದವಳನ್ನು ಇಟ್ಕೊಂಡಿಲ್ಲ ನಾನು ಎಷ್ಟರ ತನಕ.
ಹಾ. ಸೊ ಮನೆ ಕೆಲಸ ಕೂಡ ಇವರೇ ಮಾಡ್ತಾರೆ.
ಹೌದು, ಕ್ಲೀನಿಂಗಲ್ಲಿ ಹೋಗುತ್ತೆ ನಂಗೆ ತುಂಬ ಹೊತ್ತು.
ಹಾ.
ಆಮೇಲೆ ಸ್ಟಿಚಿಂಗ್ ನಂದು ಹಾಬಿ.
ಹಾ.
ನನ್ನ ಬ್ಲೌಸು, ಡ್ರೆಸ್ಸಸ್ ನಾನೇ ಸ್ಟಿಚ್ ಮಾಡ್ತೇನೆ.
ಓ.
ನಾನು ಹೊರಗೆ ಕೊಡೋದು ತುಂಬ ಕೊಟ್ಟೇ ಇಲ್ಲ ಅಂತ ಹೇಳ್ಬೋದು.
ಹಾ ಹಾ.
ಎಲ್ಲವನ್ನು ನಾನು ನನಗೆ ಪರ್ಚೇಸ್ ಮಾಡಿ ತುಂಬ ಇಷ್ಟ. ಆವಾಗ ಆವಾಗ ಸೀರೆ ಬಟ್ಟೆ ತಗೊಂಡ್ರೆ ನಾನೇ ಅದನ್ನು ಸ್ಟಿಚ್ ಮಾಡ್ತೇನೆ ಮನೆಯಲ್ಲೇ.
ಹ್ಮ್.
ಹಾಗೆ ಟೈಮ್ ಇದ್ದಾವಾಗ ನಮಗೆ ಭಜನೆ ಕ್ಲಾಸ್ ಇದೆ, ಭಜನೆಗೆ ಹೋಗುವುದು.
ಹ್ಮ್.
ಆಮೇಲೆ ಇನ್ನೂ ಟೈಮ್ ಇದ್ದರೆ ನಾನು ಯೋಗಕ್ಕೆ ಹೋಗ್ತೇನೆ.
ಹ್ಮ್.
ಇವಾಗಂತೂ ರಾಮನಾಮ ಶುರು ಆಗಿದೆ ಇವಾಗ.
ಸೊ ಸಮಯದ ಒಂದು ಪರಿಪೂರ್ಣ ಒಂದು ಇದನ್ನು ಮಾಡ್ತಾ ಇದ್ದಾರೆ.
ಹೌದು
ಸೊ ಕೆಲಸದವರು ಯಾರು ಇಲ್ಲ, ಇವರೇ ಮನೆ ಬೆಳಗ್ಗೆ ಎದ್ದು ಮನೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಅಡಿಗೆಯನ್ನ ಮಾಡಿ ಯೋಗಕ್ಕೆ ಹೋಗಿ ಅದರ ನಂತರ ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿ ರಾಮನಾಮ ಆಗ್ತಾ ಇದೆ, ಅದಕ್ಕಾಗಿಯೂ.
ಹೌದು
ಮತ್ತೆ ಇದಿಷ್ಟು ನಿಮ್ಮ ದಿನಚರಿ.
ಹೌದು, ದಿನಚರಿ. ಇದನ್ನು ನೋಡಿ ಹೀಗೆ ಕೆಂಪಾಗಿ
ಸೊ ಅಡಿ ಅಡಿಗೆ ನೀವು ನಾರ್ತ್ ಇಂಡಿಯನ್ ಅಲ್ಲಿ ಏನ್ ಮಾಡ್ತೀರಿ ಸ್ಪೆಷಲ್? ಇದು ಸೌತ್ ಇಂಡಿಯನ್ ಆಯ್ತು.
ನಾರ್ತ್, ಹೌದು, ನಾರ್ತ್ ಇಂಡಿಯನಲ್ಲಿ ನಾನು ಎಲ್ಲ ಮಂಚೂರಿಗಳು ಮತ್ತು ಪನ್ನೀರ್ ಕರೀಸು ಅವನ್ನೆಲ್ಲ ತುಂಬ ಮಾಡ್ತೇನೆ ನಾನು.
ಹ್ಮ್. ಹ್ಮ್.
ಮಶ್ರೂಮ್, ಪನ್ನೀರು.
ಹ್ಮ್ ಹ್ಮ್. ಇದು ಎರಡು ವಿಸಿಲ್ ಅಲ್ಲ?
ಹೌದು, ಎರಡು ವಿಷಲ್ ಬಂದರೆ ಸಾಕು. ಕೆಂಪಾಗಿ ಹುರಿಬೇಕು ಸಣ್ಣ ಉರಿಯಲ್ಲಿ.
ಹ್ಮ್.
ಅದರ ಸ್ಮೆಲ್ಲೇ ಬೇರೆ ಬರ್ತಾ ಇರ್ತದೆ. ಇದನ್ನು ಹೆಚ್ಚಾಗಿ ಹಬ್ಬದ ದಿನದಲ್ಲೇ ಮಾಡ್ತಾರೆ, ಯಾಕಂದರೆ ಬೆಳ್ಳುಳ್ಳಿ ಈರುಳ್ಳಿ ಯೂಸ್ ಮಾಡುವುದಿಲ್ಲ.
ಹ್ಮ್. ಹ್ಮ್.
ಆದುದರಿಂದ ಮತ್ತೆ ಮೊದಲಿನ ದಿವಸವ ಎರಡು ದಿವಸದ ಮೊದಲು ಮಾಡಿಡ್ಬೋದು ಈ ಮಸಾಲೆಯನ್ನು.
ಹ್ಮ್ ಹಬ್ಬ ಅಂತೇಳಿ ಹೇಳಿದ್ರೆ ತುಂಬ ಎಲ್ಲ ಕೆಲಸ ಇರ್ತದೆ. ಆದ್ರಿಂದ ಇದನ್ನ ಆ, ಎಷ್ಟು ಅಂದ್ರೆ ಒಂದು ಎರಡು ದಿನ ಮೊದಲು ಮಾಡಿದ್ರು ಕೂಡ
ಹೌದು ಹೌದು ಹೌದು, ಎರಡಲ್ಲ, ಒಂದು ವಾರದ ಮೊದಲು ಮಾಡಿಟ್ರೆ ಏನಾಗುದಿಲ್ಲ. ಆದರೆ ರುಬ್ಬುವಾಗ ಮಾತ್ರ ನೀರು ಹಾಕಬಾರ್ದು.
ಆ, ಒಂದು ವಾರದ ಹಾ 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 ನೀರು ಹಾಕದೆ ಇಟ್ಟರೆ ಏನು ಕೆಡುವುದಿಲ್ಲ.
ಏನು ಏನೂ ಆಗುದಿಲ್ಲ, ಎಣ್ಣೆ ಬಿಡುತ್ತದೆ ಅದು ರುಬ್ಬುವಾಗ.
ಹ್ಮ್ ಹ್ಮ್ ಹ್ಮ್. ಇದು ಆ, ಸುಮಾರು ಎಷ್ಟು ಹೊತ್ತು ಬೇಕಾಗ್ತದೆ ಹೀಗೆ?
ಹದಿನೈದು ಇಪ್ಪತ್ತು ನಿಮಿಷ ಆದರೂ ಸಣ್ಣ ಉರಿಯಲ್ಲಿ ಹುರಿಬೇಕು ಕೆಂಪಾಗಿ.
ಹಾ, ಹದಿನೈದರಿಂದ ಇಪ್ಪತ್ತು ನಿಮಿಷ.
ಇಪ್ಪತ್ತು ನಿಮಿಷ. ದಪ್ಪ ತಳದ ಪಾತ್ರೆ ಇಡಬೇಕು, ಆವಾಗ ತಳ ಹಿಡಿಯೋದಿಲ್ಲ ಅದು.
ಹ್ಮ್. ಹ್ಮ್.
ನಿಧಾನಕ್ಕೆ ಚಂದ ಮಾಡಿ ಹುರಿಬೇಕು ಅದನ್ನು.
ಹಾ ಹಾ ಹಾ. ಇದು ಬೇಯ್ತಾ ಬಂದಿದೆ ಅಲ್ಲ?
ಆದರೆ ಸಾಕು. ಹೌದು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಇನ್ನು ಸ್ವಲ್ಪ ಬೇಯಬೇಕು ನುಗ್ಗೆಕಾಯಿ.
ಹ್ಮ್ ಹ್ಮ್. ಹ್ಮ್. ಅನಿತಕ್ಕ ಮತ್ತು ನನ್ನ ಪರಿಚಯ ಆದದ್ದು ನಾನು ನಿಮಗೆ ಹೇಳಿದ್ದೇನೆ, ಆ, ಭಜನೆ ಕ್ಲಾಸಿನಲ್ಲಿ. ನಾನು ಭಜನೆ ಕ್ಲಾಸಿಗೆ ಸೇರಿ ಸುಮಾರು ಒಂದು ಹತ್ತು ವರ್ಷ ಆಗ್ತಾ ಬಂತು. ಅದೇ ಅನಿತಕ್ಕ ಅವರು ಇಪ್ಪತ್ತು ವರ್ಷದ ಹತ್ರ ಆಯ್ತು ಅಲ್ವಾ?
ಹಾಂ ಹೌದು, ಇಪ್ಪತ್ತು ವರ್ಷದ ಆಯ್ತು.
ಇಪ್ಪತ್ತು ವರ್ಷದ ಹತ್ರ ಆಯ್ತು. ಸೊ ಈಗ ಇದನ್ನ ತೆಂಗಿನ ತುರಿಯನ್ನ ಅವರು ಹುರಿತಾ ಇದ್ದಾರೆ, ಈ ಮಸಾಲೆಯನ್ನ. ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗ್ತದೆ ಅಂತೇಳಿ ಹೇಳಿದ್ರು. ಸೊ ನಾನು ಹೇಳಿದೆ, ಆ, ನಿಮ್ಮ ಒಂದು ಹವ್ಯಾಸಗಳಲ್ಲಿ ಒಂದು ಹಾಡು ಹೇಳುವಂಥದ್ದು ಅಥವಾ ಭಜನೆ ಕೂಡ. ಸೊ ಒಂದು ಭಜನೆಯನ್ನ ಹೀಗೆ ಒಂದು ಎರಡು ಸಾಲುಗಳನ್ನ ಹೇಳಿ ಅಂತೇಳಿ ಹೇಳಿ. ಸೊ ಈಗ ಅವರು ಆಲೋಚನೆ ಮಾಡ್ತಿದ್ದಾರೆ, ಆ, ಹೇಳುತ್ತಾರೆ ಅಂತೇಳಿ ಹೇಳಿ ಅನ್ಕೊಂಡಿದ್ದೇನೆ.
ಹಾಂ,
ಒಂದು ಎರಡು ಸಾಲುಗಳನ್ನ ಆ, ಅವರ ಒಂದು ಬಾಯಲ್ಲಿ ನಾವು ಕೇಳೋಣ.
ಈಗ ಒಂದು ಸಣ್ಣದೊಂದು ಹೇಳ್ತೇನೆ ನಾನು.
ಹಾ,
ನಾನಿನ್ನೊಳೇನು ಬೇಡುವುದಿಲ್ಲ, ಹೃದಯ ಮಂಟಪದೊಳು ನೆಲೆಸಿರು ಹರಿಯೇ, ನಾನಿನ್ನೊಳೇನು ಬೇಡುವುದಿಲ್ಲ. ಶಿರ ನಿನ್ನ ಚರಣಕ್ಕೆ ಎರಗಲಿ ಕಣ್ಣೋ, ಎರಕದಿಂದಲೇ ನಿನ್ನ ನೋಡಲು ಹರಿಯೇ. ಶಿರ ನಿನ್ನ ಚರಣಕ್ಕೆ ಎರಗಲಿ ಕಣ್ಣೋ, ಎರಕದಿಂದಲೇ ನಿನ್ನ ನೋಡಲು ಹರಿಯೇ. ಕರ್ಣಗೆ ತಂಗಳ ಕೇಳಲಿ ನಾಸಿಕ, ನೈರ್ಮಾಲಾನುದಿನ ಗ್ರಾಣಿಸಲಿ. ಕರ್ಣಗೆ ತಂಗಳ ಕೇಳಲಿ ನಾಸಿಕ, ನೈರ್ಮ್ಯಾಲಾನುದಿನ ಗ್ರಾಣಿಸಲಿ. ನಾನಿನ್ನೊಳೇನು ಬೇಡುವುದಿಲ್ಲ, ಹೃದಯ ಮಂಟಪದೊಳು ನೆಲೆಸಿರು ಹರಿಯೇ, ನಾನಿನ್ನೊಳೇನು ಬೇಡುವುದಿಲ್ಲ. ನೋಡಿ, ಭಜನೆ ಸಣ್ಣ ಎರಡು ಲೈನ್ ಭಜನೆ ಆಗುವಾಗ ಇದು ಸ್ವಲ್ಪ ಸ್ವಲ್ಪ ಬ್ರೌನ್ ಕಲರಿಗೆ ಬಂತು.
ಸೂಪರ್ ಆಯ್ತು. ಇದು ಹುರಿದ ಆಯ್ತಾ ಅಂತೇಳಿ ಬನ್ನಿ, ಹುರಿಬೇಕು.
ಇನ್ನೂ ಒಂದು ಚೂರು ಉರಿಬೇಕು ಇದನ್ನು. ಹೌದು.
ಹಾ ಹಾ. ಸೊ ಅನಿತಕ್ಕ ಅವರ ಗಂಡ ಕೂಡ ಇಲ್ಲಿದ್ದಾರೆ, ಬನ್ನಿ ಅವರ ಹತ್ರ ಒಂದು ಸ್ವಲ್ಪ ಇವರ ಅಡಿಗೆ ಬಗ್ಗೆ ಮಾತಾಡಿಸ್ಕೊಂಡು ಬರೋಣ. ಸೊ ನಮಸ್ತೆ. ಈಗ ನೀವು ನೋಡ್ತಾ ಇದ್ದೀರಿ ನಮ್ಮ ಅನಿತಕ್ಕನವರ ಪತಿದೇವರಾದಂತಹ ಅನಂತರಾಯ ಭಕ್ತ ಮಾಮವರು. ಸೊ ನಿಮ್ಮ ಹೆಂಡತಿ ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಅತ್ಯಂತ ಅದ್ಭುತವಾದಂಥ ಒಂದು ಪಾಕ ಪ್ರವೀಣೆ. ಸೊ ನಿಮ್ಗೆ ಇವರ ಯಾವೆಲ್ಲ ಒಂದು ಅಡಿಗೆಗಳು ತುಂಬಾ ಇಷ್ಟ ಆಗ್ತದೆ?
ಹಾಂ, ನಮಸ್ಕಾರ.
ಹಾ
ನಮಗೆ ಅದು ಇವರು ಮಾಡುವ ಎಲ್ಲ ಅಡುಗೆಯು ಇಷ್ಟ ಆಗ್ತದೆ.
ಹಾ
ಅವರು ನನಗೆ ಇದು ಕೆಲವು ಚಾಟ್ ಐಟಮ್ಸ್ ಎಲ್ಲ ಮಾಡ್ತಾರೆ ಅವರು, ಪಾನಿಪುರಿ, ಮಸಾಲೆ ಪುರಿ, ಅದು ಅದು ಸಹ ಇಷ್ಟ ಆಗ್ತದೆ.
ಹಾ ಹೋ ಹೋ ಹೋ
ಮತ್ತು ಆಲೂ ಪರೋಟ ಅವರದ್ದು, ಮತ್ತು ಪೇಣೂರಿ, ಅದು ಫೇಮಸ್ ಅವರದ್ದು.
ಹೋ ಹೋ ಹೋ
ಪೇಣೂರಿ ಮಾಡ್ತಾರೆ ಅವರು. ಮತ್ತು ಎಲ್ಲ ರೀತಿಯ ಅಡುಗೆ, ಯಾವ ಸೌತ್ ಸೌತ್ ಇಂಡಿಯಾದಲ್ಲೂ ಎಲ್ಲ ಅಡುಗೆನೂ ಸಾಧಾರಣ ಎಲ್ಲ ಗೊತ್ತಾಗ್ತದೆ, ಎಲ್ಲ ಎಲ್ಲ ಗೊತ್ತಿದೆ ಅವರಿಗೆ.
ಹಾ ಹೋ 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 ಹೋ
ಕೇರಳದವರು ಇನ್ನೂ ತುಂಬ ಸ್ಟೈಲ್ ಎಲ್ಲ, ಕೇರಳ ಸ್ಟೈಲ್ದೆಲ್ಲ ಗೊತ್ತಿದೆ.
ಹಾ. ಅಂದ್ರೆ ಶಾಸ್ತ್ರೀಯ ಅಡಿಗೆ ಇರ್ಬೋದು, ಹೊಸ ರೀತಿಯ ಅಡಿಗೆ ಇರ್ಬೋದು, ಚಾಟ್ಸ್ ಇರ್ಬೋದು, ಸ್ವೀಟ್ಸ್ ಇರ್ಬೋದು, ಎಲ್ಲವೂ.
ಹೌದೌದು ಹೌದೌದು ಹೌದು. ಹಳೆಯದು ಹಳೆ ಟೈಪಿಂದು ಇದು ಇದೆ, ಪಚ್ಪಣಸ ಗೊಜ್ಜು ಅದು ಇದೆಲ್ಲ ಉಂಟಲ್ಲ ಎಲ್ಲ.
ಹಾ ಹಾ ಹೌದು ಹೌದು ಹೌದು. ನಮ್ಮ ಜಿ ಎಸ್ ಬಿ ಯಲ್ಲಂತೂ ಸಾಕಷ್ಟು ಇದೆ, ಎಲ್ಲ ಗೊತ್ತಿದೆ.
ಬಿ ಎಸ್ ಬಿ ಎಲ್ಲ ಎಲ್ಲ ಸಾಧಾರಣ ಎಲ್ಲ ಗೊತ್ತಿದೆ ಅವಳಿಗೆ.
ಹಾ ನೋಡಿ ಅನಿತಕ್ಕ ಒಂದು ಸ್ಮೈಲ್ ಕೊಡ್ಬೋದಾ ಅಂತೇಳಿ ಖುಷಿ ಆಯ್ತು ಇದನ್ನ ಕೇಳಿ.
ಹಾಂ, ಹೌದು ಹೌದು.
ಆ, ಮತ್ತೆ ಏನು?
ಅವಳು ಎಲ್ಲ ಇಲ್ಲೇ ಮನೆಯಲ್ಲೇ ಮನೆ ಹೋಟ್ಲಲ್ಲಿ ಹೋಲ್ಟ್ ಹೋಟ್ಲಿಗಿಂತ ಇದೇ ಒಳ್ಳೇದು ಅಂತೇಳಿ ಅಷ್ಟು ಮನ ಅವಳು ನನಗೆ ಇದು ಮಾಡ್ತಾ ಇದ್ದಾಳೆ.
ಹಾ ಹಾ ಅಂತೇಳಿ ಹೇಳಿದ್ರೆ ನಿಮ್ಗೆ ಹೋಗ್ಲಿಕ್ಕೆ ಮನ್ಸಾಗುದಿಲ್ಲ ಹೋಟ್ಲಿಗೆ?
ಮನ್ಸಾಗ ಮನಸ್ಸಿಗೂ ಆಗುದಿಲ್ಲ, ಮನಸ್ಸು ಆಗುದಿಲ್ಲ ನಿಜ.
ಹೌದು, ಇಷ್ಟು ಒಳ್ಳೆ ಮನೆಯಲ್ಲೇ ಇರುವಾಗ ಹೋಟ್ಲಿಗೆ ಯಾಕೆ ಅಂತ.
ಹೋಟ್ಲಿಗೆ ಯಾಕೆ ಹೋಗ್ಬೇಕು ಹೇಳಿ.
ಹೌದು ಹೌದು. ಇದು ಪ್ಲಸ್ ಮೈನಸ್ ಆಯ್ತು ಅನಿತಕ್ಕನಿಗೆ.
ಏನೋ ಗೊತ್ತಿಲ್ಲ.
ಮಕ್ಕಳೆಲ್ಲ ಬಂದಾಗ ಹೋಗುವಂಥದ್ದು ಒಂದು
ಹೌದು ಹೌದು
ಹೌದು
ಹೀಗೆ ಒಂದು
ಹೌದು.
ಹೌದು, ಕೆಲವೊಂದು ಹೋಗುದಿಲ್ಲ ಅಂತ
ಹೊರಗೆ ಅಂತೇಳಿ, ಅದು ಬಿಟ್ಟು ತಿಂಡಿ
ಇಲ್ಲ, ಮಕ್ಕಳು ಬಂದಾಗ್ಲೂ
ಹೇಳಿಲ್ಲ, ಹೋಗುದಿಲ್ಲ ಹೋಗುದಿಲ್ಲ ಅಂತ
ತಿನ್ಲಿಕ್ಕಾಗಿ ಒಂದು ಹೋಗುವಂಥದ್ದಲ್ಲ.
ಮಕ್ಕಳು ಬಂದಾಗ್ಲೂ ಮನೆ ಅಡಿಗೆ
ಹೇಳಿಲ್ಲ, ಯಾವಾಗಾದ್ರೂ. ಹೌದು
ಹೌದು ಹೌದು ಹೌದು.
ತುಂಬಾ ಇಷ್ಟಪಡ್ತಾರೆ ಅವರು.
ಹೌದು.
ಹಾ ಹಾ ಹಾ
ಹೌದು, ನನಗೂ ಅವ್ರ ಮನೆ ಕರೆಸ್ತಾರೆ, ಅಮ್ಮನ ಕೈದ ಅಡಿಗೆ ಬೇಕು ಅಂತ ಹೇಳ್ತಾರೆ ಅವರು.
ಹಾ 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 ಹಾ
ಎಲ್ಲ ನನ್ನ ಅಡಿಗೆ ತುಂಬಾ ಇಷ್ಟಪಡ್ತಾರೆ ಅವರು.
ಹಾ. ಸೊ ಅನಿತಕ್ಕ ಅವರು ಮದ್ವೆ ಆದ ಹೊಸತರಲ್ಲಿ ಮಾಡಿದ ಅಡಿಗೆ ಏನಾದ್ರೂ ನೆನಪುಂಟ? ಯಾವ್ದು ಮಾಡಿದ್ರು ಅಥವಾ ಆಗದಿಂದಲೇ ಅವರು ಒಳ್ಳೆ ಅಡಿಗೆ ಮಾಡ್ತಾರೆ ಅಥವಾ ಇತ್ತೀಚೆಗೆ ಕಲ್ತ್ರು ಹಾಗೆ? ಅಂದ್ರೆ ಮದುವೆಯ ನಂತರ.
ಅಡಿಗೆ ಅಲ್ಲ, ಆವಾಗ ನಾನು ಹಳೆಯ ನನ್ನ ನೆನಪು, ಅವಳು ನನಗೆ ಮದುವೆ ಆದ ಒಂದು ಎರಡು ಮೂರು ದಿವಸದಲ್ಲೇ ಅವಳು ಕಟ್ಲೆಟ್ ಎಲ್ಲ ಮಾಡಿದ್ಲು ಆವಾಗಲೇ ಆವಾಗಲೇ ಟೊಮೆಟೊ ಎಲ್ಲ ಮಾಡಿ ಹಾಕಿ ಕಟ್ ಅದು ತುಂಬ ಚೆನ್ನಾಗಿತ್ತು ಮಾತ್ರ.
ಹಾ ಹೋ ಹಾ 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 ಹೌದು ಹೌದು ಹೌದು.
ಬೀಟ್ರೂಟ್ದು ಕಟ್ಲೆಟ್ ಉಂಟಲ್ಲ ಹೌದು.
ಹಾ ಹಾಗೆ ಖುಷಿ ಆಯಿತು.
ಹಾಂ.
ಇಲ್ಲ, ಇನ್ನು ಒಂಚೂರು ಆಗಬೇಕು,
ಇನ್ನೂ ಆಗ್ಬೇಕಾ ಇದು? ಹಾ ಹಾ ಹಾ.
ಇನ್ನೊಂದು ಸ್ವಲ್ಪ ಗಮ್ ಪರಿಮಳ.
ಗಮ್ಮನೆ ಪರಿಮಳ ಈಗ ಬರ್ಲಿಕ್ಕೆ ಆರಂಭ ಆಗ್ತಾ ಇದೆ.
ಹೌದು ಹೌದು ಹೌದು.
ನಮ್ಮ ಹಿರಿಯರು ಹೇಳುವುದನ್ನ ನಾನು ಕೇಳಿದ್ದೇನೆ, ಪತಿಯ ಹೃದಯ ಮಾರ್ಗಕ್ಕೆ ಸಾಗುವಂತ ದಾರಿ ಉದರದ ಮಾರ್ಗ ಅಂತೇಳಿ ಹೇಳಿ ಅಂತೇಳಿ ಹೇಳಿದ್ರೆ ಒಳ್ಳೊಳ್ಳೆ ರುಚಿಕರವಾದಂತಹ ಅಡಿಗೆಯನ್ನ ಮಾಡಿ ಕೊಟ್ರೆ ಆ, ಖಂಡಿತವಾಗಿಯೂ ಒಂದು ಗಂಡನ ಹೃದಯವನ್ನ ಗೆಲ್ಬಹುದು ಅನ್ನುವಂತಹ ಒಂದು ಆ, ಕಿವಿ ಮಾತನ್ನ ನಮ್ಗೆ ಹಿರಿಯರು. ಅನಿತಕ್ಕ ಬಹಳ ಒಂದು ಸುಲಭವಾಗಿ ಒಂದು ಹೃದಯ ಮಾರ್ಗವನ್ನ ಗೆದ್ದಿದ್ದಾರೆ ಅನ್ನುವಂಥದ್ದಕ್ಕೆ ಇದೇ ಸಾಕ್ಷಿ. ಯಾಕಂತೇಳಿ ಹೇಳಿದ್ರೆ ಅವರ ಹಸ್ಬೆಂಡ್ ಇಲ್ಲಿ ಬಂದು ಅವರ ಒಂದು ಕೈಯಾರೆ ಮಾಡಿದಂಥ ಯಾವ ಯಾವ ಅಡುಗೆಗಳು ಒಳ್ಳೇದಾಗ್ತದೆ, ಆ ಚಾಟ್ಸ್ ಐಟಮ್ ಇರ್ಬೋದು, ಸ್ವೀಟ್, ಪ್ರತಿಯೊಂದನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಫೈನಲಿ ಆಗಿದೆ ನೋಡಿ, ಇಷ್ಟು ಕೆಂಪು ಹುರಿಬೇಕು.
ರುಬ್ಬುವಾಗ
ಯಾವುದೇ ಕಾರಣಕ್ಕೆ ಹೈ ಮಾಡಬಾರ್ದು, ಹೈ ಮಾಡಿದ್ರೆ ಕರಟಿ ಹೋಗ್ತದೆ.
ಹೌದು,
ಸಿಮ್ಮಲ್ಲೇ ಒಳ್ಳೆ ಪರಿಮಳ ಬೇರೆ ಬರ್ತಾ ಇದೆ.
ಸಿಮ್ಮಲ್ಲಿಟ್ಟು ಹುರಿಬೇಕು.
Soyi ಭಜ್ಜಿಲ್ ಘಶಿ.
ತಟ್ಟೆಯಲ್ಲಿ ಹಾಕ್ತೇನೆ ನಾನು, ಸ್ವಲ್ಪ ತಣಿಬೇಕು. ತಣಿದ ಮೇಲೆ ಅದನ್ನು ಮಿಕ್ಸಿಗೆ ಹಾಕು.
ಹಾಂ ಹಾಂ
ನಾವೀಗ ಬಿಂಬುಲಿ ಹಾಕಿದ್ದೇವೆ, ಹಾಕದಿದ್ರೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಬೋದು ಅದರಲ್ಲಿ ಹುಳಿಗೋಸ್ಕರ.
ಹ್ಞೂ ಹ್ಞೂ
ಸುವರ್ಣಗಡ್ಡೆ, ಬಟಾಟೆ ಅದೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ.
ಬೆಂದಿದೆ. ಹ್ಞೂ ಅದು ಎಳೆಗೇರು ಬೀಜವಾ?
ಇದನ್ನೆಲ್ಲ ಹೌದು, ಎಳೆಗಿರು ಬೀಜ ಹಾಕ್ಬೋದು.
ಅದು ಪಕ್ಕ ನಿಲ್ದಿದ್ರೆ ಗೇರು ಬೀಜವನ್ನು ಹಾಕ್ಬೋದಾ? ಹ್ಞೂ
ನೆನೆ ಹಾಕಿ ಒಂದು ಸ್ವಲ್ಪ ಹೊತ್ತು ಅದನ್ನು ಹಾಕ್ಬೋದು.
ಹ್ಞೂ
ಇದನ್ನು ಬೇಕಿದ್ರೆ ಈ ನೀರನ್ನು ರುಬ್ಬುವಾಗ ಯೂಸ್ ಮಾಡ್ಬೋದು ನಾವು.
ಹ್ಞೂ ಹಾಂ, ಈ ನೀರನ್ನು.
ಹೌದು, ಇದೇ ನೀರನ್ನು, ಕಡಲೆ ಬೇಯಿಸಿದ ನೀರು,
ಹ್ಞೂ ಹ್ಞೂ ಸೊ ಮಸಾಲೆಯನ್ನು ರುಬ್ಬುವಾಗ ಇದನ್ನು ಯೂಸ್ ಮಾಡಬಹುದು.
ಕಡಲೆ, ಹೌದು, ತರಕಾರಿ ಕಡಲೆ ಬೆಂದ ನೀರದು, ಅದನ್ನು ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದು ಹೌದು ಹೌದು
ಹ್ಞೂ ಇದು ಕಂಪ್ಲೀಟ್ ಕೂಲ್ ಆಗಬೇಕು ಅಲ್ವಾ? ಹ್ಞೂ ಸರಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೀರಿ, ಹಾಕಿ ಬೇಯುವಾಗಲೂ ಹಾಕಿದ್ದೀರಲ್ಲ?
ಹೌದು, ಒಂಚೂರು ಹಾಕಿದ್ದೇನೆ ನಾನು ಬೇಯುವಾಗ.
ಹ್ಞೂ.
ಕಾಸರಗೋಡಿಂದ ಒಂದು ತೊಗರಿದು ಬೆಂದಿ ಮಾಡಿದ್ದೇನೆ ನಾನು, ಕಪ್ಪು ತೊಗರಿದು.
ಓ ಹೌದಾ?
ಹೌದು, ಅದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ.
ನೋಡು.
ಇದು ಮಳೆಗಾಲದಲ್ಲಿ ಮಾಡೋದು ನಾವು.
ಓ, ನಾನು ನೋಡಿ ಒಂದು ಕೇಳಿದ್ದು ಎರಡು ಆಗಿದೆ ಈಗ ಕೇರಳದ್ದು.
ಕಪ್ಪು ತೊಗರಿ ಜೊತೆ ಹಲಸಿನ ಬೀಜ ಹಲಸಿನ ಬೀಜ ಮತ್ತು ಮಂಗಳೂರು ಸೌತೆ ಹಾಕಿ ಮಾಡುದು.
ಹಾಂ.
ಇದಕ್ಕೆ ಕಾಯಿ ಏನು ಹಾಕುದಿಲ್ಲ ನಾವು. ಕಪ್ಪು ತೊಗರಿಯೇ ಬೆಂದ ಕಪ್ಪು ತೊಗರಿಯೇ ರುಬ್ಬೋದು ಅದು ಒಣಮೆಣಸಿನ ಜೊತೆ.
ಓ ಹೌದಾ?
ಹೌದು, ಇದು ನೋಡಿ ಇವಾಗ ಕುದಿ ಬಂತು.
ಹ್ಞೂ ಹ್ಞೂ ಈಗೆಲ್ಲ ಮಿಕ್ಸಿಗೆ ಹಾಕಿದ್ದೀರಿ.
ಹಾಕಿದ್ದೇನೆ ನಾನು.
ಹಾಂ
ಬೇಯುವಾಗ ಬಿಂಬುಲಿ ಹಾಕಿದ್ರಿಂದ ಈಗ ಹುಣಸೆ ಹಾಕುವುದಿಲ್ಲ.
ಹಾಂ
ಕಡಲೆ ಬೆಂದ ನೀರನ್ನು ಹಾಕಿ ಇದನ್ನು ರುಬ್ಬುತ್ತೇನೆ.
ಹ್ಞೂ ಹ್ಞೂ
ಸ್ಟೋರ್ ಮಾಡಿಡುವುದಿದ್ರೆ ನೀರು ಹಾಕದೆ ರುಬ್ಬಬೇಕು.
ಹ್ಞೂ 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 ಈಗ ನಾವು ಇವತ್ತೇ ಉಪಯೋಗಿಸೋ ಕಾರಣ.
ನೀರು ಹಾಕಿದ್ದೇನೆ ನಾನು.
ಹ್ಞೂ ಹ್ಞೂ
ಇಷ್ಟು ನೈಸ್ ಮಾಡಬೇಕು.
ಹ್ಞೂ ನಯ ಆಗಬೇಕು ಅಲ್ವಾ?
ಹೌದು,
ಒಳ್ಳೆ ಪರಿಮಳ ಬರ್ತಾ ಉಂಟಿದು. ಆಹಾ.
ಇದನ್ನು ಇವಾಗ ಬೇಯಿಸಿದ ತರಕಾರಿ ಜೊತೆ ಹಾಕಿ ಒಂದು ಕುದಿಸ್ಬೇಕು.
ಹ್ಞೂ
ಒಂದು ಕುದಿ ಬಂದಮೇಲೆ ಒಗ್ಗರಣೆ ಹಾಕೋದು.
ಹ್ಞೂ
ಇಷ್ಟು ದಪ್ಪ ಬರಬೇಕದು.
ಹ್ಞೂ ನೋಡು ಕನ್ಸಿಸ್ಟೆನ್ಸಿ.
ಮಸಾಲೆ ಹಾಕಿ ಕುದಿ ಬರುವಾಗ ಸಣ್ಣ ಉರಿಯಲ್ಲಿ ಇಡಬೇಕು, ಯಾಕಂದರೆ ಅದಕ್ಕೆ ಉದ್ದಿನ ಬೇಳೆ ಹಾಕಿದ್ದೇವಲ್ವ, ತಳ ಹಿಡಿತದದು.
ಹಾಂ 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 ಹಾಂ
ಇನ್ನು ಅದು ಕುದಿ ಬರುವ ಬರುವಾಗ ಹಾಗೆ ಅದು ದಪ್ಪ ಆಗ್ತದೆ ಅದು ಸಾರು.
ಹಾಂ ನಾನು ಸ್ವಲ್ಪ ಹೈ ಇಟ್ಟೆ, ಚಿಕ್ಕದು ಮಾಡ್ತೇನೆ.
ಹಾಂ, ಸಿಮ್ಮಲ್ಲಿಟ್ಟು ಕುದಿಸ್ಬೇಕು.
ಹ್ಞೂ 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 ಎಲ್ಲವೂ ಸಿಮ್ಮೆ ಅಲ್ವಾ?
ಹೌದು ಹೌದು, ಹುರಿಯುವುದು ಸಿಮ್ಮು.
ಹುರಿಯೋದ್ರಿಂದ ಹಿಡಿದು ಬೇಯೋದ್ರಿಂದ ಹಿಡಿದು ಎಲ್ಲವೂ.
ಹೌದು, ಕೊಬ್ಬರಿ ಎಣ್ಣೆಯಲ್ಲಿ ಸಾಸಿವೆ, ಕರಿಬೇವು ಒಗ್ಗರಣೆ ಹಾಕಲಿಕ್ಕಿದೆ.
ಹ್ಞೂ ಹ್ಞೂ ಕರಾವಳಿಯಲ್ಲಿ ಯಾವುದೇ ಅಡಿಗೆ ಇರ್ಬೋದು, ಯಾವುದೇ ಒಗ್ಗರಣೆ ಇರ್ಬೋದು, ನಾವು ಹಾಕುವಂಥದ್ದು ಪ್ರತಿಯೊಂದು ಕೂಡ ತೆಂಗಿನೆಣ್ಣೆಯಿಂದಲೇ ನಾವು ಮಾಡ್ತೇವೆ ಅಲ್ಲ?
ಹೌದು, ಇದರಲ್ಲಿ ಎಣ್ಣೆ ಬಿಡ್ತದೆ, ಹುರಿತೇವಲ್ವ ಅದನ್ನು, ತೆಂಗಿನ ತುರಿ ಹುರಿತೇವಲ್ವ, ಕುದಿ ಬರುವಾಗ ಎಣ್ಣೆ ಬಿಡುತ್ತದೆ ಇದರಲ್ಲಿ, ಅದರದ್ದೇ ಅದು ಪರಿಮಳ ಬರುವುದು, ಕೊಬ್ಬರಿದ್ದೇ ಸ್ಮೆಲ್ ಇದಕ್ಕೆ.
ಹ್ಞೂ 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 ಹೌದು, ಒಂಥರ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನನಗೆ, ಅಷ್ಟೊಂದು ಒಳ್ಳೆಯದಾಗಿರುವಂಥ ಒಂದು ಪರಿಮಳ ಬರ್ತಾ ಇದೆ.
ಹಾಂ, ಆಯಿತು. Soyi ಭಜ್ಜಿಲ್ ಘಶಿ ರೆಡಿ ರೆಡಿ.
Soyi ಭಜ್ಜಿಲ್ ಘಶಿ ರೆಡಿ.
ಇದು ಹೆಚ್ಚಾಗಿ
ನಾನಿಲ್ಲಿ ನಾನಿಲ್ಲಿ ಒಂದು ಏನಂತೇಳಿ ಹೇಳಿದ್ರೆ Soyi ಬಜ್ಜಿದ ಘಶಿ ಅದನ್ನು ಕಲೀಲಿಕ್ಕೆ ಅಂತೇಳಿ ಹೇಳಿ ಬಂದದ್ದು. ಬಟ್ ಈಗ ಇಲ್ಲಿ ಬರ್ತಾ ಇವರು ಒಂದೊಂದೇ ಒಂದೊಂದೇ ಪಾತ್ರೆನ ಓಪನ್ ಮಾಡ್ತಾ ತೋರಿಸ್ತಾ ಇದ್ದಾರೆ, ಇದನ್ನು ಮಾಡಿದ್ದೇನೆ ಇದನ್ನು ಮಾಡಿದ್ದೇನೆ ಅಂತೇಳಿ ಹೇಳಿ. ಸೊ ಕಾಳು ತೋರಿ ಎಂತ ಹೇಳ್ತೇವೆ ನಾವು, ಕಾ ಕಪ್ಪು ತೊಗರಿಯ ಒಂದು ಬೆಂದಿ ಬೆಂದಿ ಮಾಡಿದ್ದಾರೆ.
ಹೌದು, ಕಪ್ಪು ತೊಗರಿ ಬೆಂದಿ,
ಅದೇ ರೀತಿ
ಮಾವಿನ ಹಣ್ಣಿನ ಗೊಜ್ಜು.
ಮಾವಿನ ಹಣ್ಣಿನ ಗೊಜ್ಜು ಮಾಡಿದ್ದಾರೆ.
ಇದು ಬೇಯಿಸ್ಲಿಕ್ಕಿಲ್ಲ, ಒಳ್ಳೆ ಹಣ್ಣಾದ ಮಾವಿನ ಹಣ್ಣನ್ನು ಅದಕ್ಕೆ ಬೆಲ್ಲ ಹಾಕಿ ಒಳ್ಳೇದು ಮಾಡಿ ಗೊಜ್ಜು ಥರ ಮಾಡೋದು ಅದನ್ನು.
ಬೇಯಿಸ್ಲಿಕ್ಕಿಲ್ಲ ಅಂತ. ಹ್ಞೂ
ಅದಕ್ಕೆ ಮತ್ತೆ ಕರಿಬೇವು, ಸಾಸಿವೆ ಒಗ್ಗರಣೆ ಹಾಕೋದು.
ಹಾಂ ನೋಡಿ, ನೀವು ನೋಡ್ಬೋದು ಒಗ್ಗರಣೆ. ಸೊ ಕಲ್ ನೋಡ್ಲಿಕ್ಕೆ ಬಂದದ್ದು ಒಂದು ಅಡಿಗೆಯನ್ನು, ಮೂರು ಮೂರು ಅಡಿಗೆಯ ಒಂದು ವಿಶೇಷತೆಗಳನ್ನು ತಿಳ್ಕೊಳ್ತಾ ಇದ್ದೇವೆ. ಮಾತ್ರ ಅಲ್ಲ, ಇದನ್ನು ಟೇಸ್ಟ್ ಮಾಡಿಯೇ ಹೋಗು ಅಂತೇಳಿ ಹೇಳಿದರು. ಫಸ್ಟಿಗೆ ಬೇಡ ಅಂತೇಳಿ ಹೇಳಿದೆ, ಬಟ್ ಪಾತ್ರೆಯನ್ನು ಓಪನ್ ಮಾಡಿದ್ರೆ ಸ್ಮೆಲ್ ಗ್ರಹಿಸುವಾಗ ನಾಲ್ಕು ಹೋಗೆ ತೋ ಪಚ್ತಾ ಹೋಗೆ ಅಂತೇಳಿ ಹೇಳಿ ಉಂಟಲ್ವ ಹಿಂದಿಯಲ್ಲಿ, ಅದೇ ರೀತಿ ಸುಮ್ಮನೆ ಯಾಕೆ ಅವರಿಗೂ ಬೇಸರ, ಹೊಟ್ಟೆಗೂ ಬೇಸರ ಮತ್ತು ಪಶ್ಚಾತ್ತಾಪ ಆಗೋದು ಬೇಡ ಅಂತೇಳಿ ಹೇಳಿ ಒಂದು ಸ್ವಲ್ಪ ಎಲ್ಲವನ್ನ ಟೇಸ್ಟ್ ಮಾಡಿ ಹೋಗೋಣ ಅಂತೇಳಿ ಹೇಳಿ ನನ್ನ ನಿರ್ಧಾರವನ್ನು ಬದಲಾಯಿಸಿದ್ದೇನೆ.
ಇದು ತೊಗರಿ ಈ ತೊಗರಿ ನಮ್ಮ ತಾಯಿ ಮನೆಯಲ್ಲಿ ಮಳೆಗಾಲದಲ್ಲಿ ಮಾಡೋದು.
ಹಾಂ
ಕಪ್ಪು ತೊಗರಿ, ಹಲಸಿನ ಬೀಜ, ಮತ್ತು ಸೌತೆಕಾಯಿ ಹಾಕಿ ಕಪ್ಪು ಮಸ ಇದಕ್ಕೆ ಕಾಯಿ ತುರಿ ಏನು ಹಾಕೋದಿಲ್ಲ ನಾವು.
ಹಾಂ ಹಾಂ ಇದು ಹೇಗೆ, ಇದು ಮಸಾಲೆ ಯಾವ ರೀತಿ ಆಗ್ತದೆ ನೀವು? ಹಾಂ ಹಾಂ
ಬೆಂದ ತೊಗರಿ ಜೊತೆ ಎಣ್ಣೆಯಲ್ಲಿ ಹುರಿದ ಒಣಮೆಣಸಿನ್ಕಾಯಿ ರುಬ್ಬೋದು.
ಬೆಂದ ತೊಗರಿ, ಮತ್ತೊಮ್ಮೆ ಹೇಳಿ.
ಬೆಂದ ತೊಗರಿ ಜೊತೆಯಲ್ಲಿ ಇದು ಎಣ್ಣೆಯಲ್ಲಿ ಹುರಿದ ಒಣಮೆಣಸಿನ್ಕಾಯಿ ಹಾಕಿ ರುಬ್ಬೋದು.
ಹಾಂ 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 ಹಾಂ
ಆಮೇಲೆ ಬೇಯಿಸಿದ ತೊಗರಿಗೆ ಹಲಸಿನ ಬೀಜ, ಸೌತೆಕಾಯಿ ಹಾಕಿ ಅದು ಚೆನ್ನಾಗಿ ಮತ್ತೊಮ್ಮೆ ಬೇಯಿಸೋದು.
ಹಾಂ ಹ್ಞೂ ಹ್ಞೂ
ಮತ್ತು ಇದು ರುಬ್ಬಿದ್ದನ್ನು ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕೋದು.
ಹ್ಞೂ ಓ ಹೋ ಹೋ
ಬೆಳ್ಳುಳ್ಳಿ ತಿನ್ನೋ ದಿವಸ ಆದರೆ ಅದಕ್ಕೆ ಹಿಂಗೆ ಇಂಗು ನೀರು ಹಾಕ್ತೇವೆ ನಾವು, ಹಾಗೂ ಕೊಬ್ಬರಿ ಎಣ್ಣೆ ಹಾಕ್ತೇವೆ.
ಓ ಹೋ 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 ಹಾಂ
ಇವಾಗ ನಿಮ್ಮದು Soyi ಭಜ್ಜಿಲ್ ಘಶಿ.
ಹ್ಞೂ ನೋಡಿ, ಈ ಒಂದು ಪ್ಲೇಟನ್ನು ನೀವು ನೋಡ್ಬೋದು, ಎಷ್ಟೊಂದು ಅದ್ಭುತ ಆಗಿದೆ ಅಂತೇಳಿ ಹೇಳಿ. ಬೇರೆ ಬೇರೆ ರೀತಿಯ ಮೂರು ನಾವು ವಿಶೇಷವಾದಂಥ ಪದಾರ್ಥಗಳನ್ನು ನೋಡ್ತಾ ಇದ್ದೇವೆ. ಇದು Soyi ಭಜ್ಜಿಲ್ ಘಶಿ, ಇದು
Soyi ಭಜ್ಜಿಲ್ ಘಶಿ, ತೊಗರಿ ಬೆಂದಿ, ಕಪ್ಪು ತೊಗರಿ ಬೆಂದಿ, ಹಾಂ, ಮಾವಿನ ಹಣ್ಣಿನ ಗೊಜ್ಜು.
ತೊಗರಿ ತಪ್ ಕಪ್ಪು ತೊಗರಿಯ ಬೆಂದಿ, ಅದೇ ಮಾವಿನ ಹಣ್ಣಿನ ಗೊಜ್ಜು.
ತೊಗರಿ ಸಾರು, ಕಪ್ಪು ತೊಗರಿ ಬೇಯಿಸುವಾಗ ಅದರ ಸಾರು ತೆಗೆದು ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕೋದು.
ಹ್ಮ್ ಹ್ಮ್
ಇದು ಅನ್ನದ ಜೊತೆ.
ಸೊ ನೀವು ನೋಡ್ಬೋದು, ಕಲೀಲಿಕ್ಕೆ ಬಂದದ್ದು ಒಂದು ವಿಷಯವನ್ನ, ಒಂದು ಪದಾರ್ಥವನ್ನ, ಅದರ ಜೊತೆ ಮೂರು ಪದಾರ್ಥ, ಅದೇ ರೀತಿ ತೊಗರಿಯ ಸಾರು, ಕಡೆಗೆ ಒಂದು ಬೆಸ್ಟ್ ಆಗಿರುವಂಥ ಚಿಲ್ಡ್ ಮಜ್ಜಿಗೆ ಎಲ್ಲವೂ ಈ ಟೇಬಲ್ನ ಮೇಲೆ ಬಂದಿದೆ. ತಿನ್ಲಿಕ್ಕೆ ನಾನು ಕೂಡ ರೆಡಿ ಆಗಿದ್ದೇನೆ. ಹೇಗೆ ಈ ಒಂದು ಅಡಿಗೆಯನ್ನು ಯಾವ ರೀತಿ ಮಾಡೋದಂತ ಹೇಳಿ ಕೂಲಂಕುಷವಾಗಿ ವಿಸ್ತೃತವಾಗಿ ಒಂದೊಂದಾಗಿ ನಮ್ಗೆ ಏನ್ ಹೇಳ್ತೇವೆ, ಈ ಮಾಲೆಯಲ್ಲಿ ಒಂದೊಂದೇ ನಾವು ಹೂವನ್ನ ಇಟ್ಟು ನೇದ ಹಾಗೆ ಚೆನ್ನಾಗಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಇವರಿಗೆ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೇನೆ.
ಆಯ್ತು.
ಅದೇ ರೀತಿ ಜಾಸ್ತಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂತೇಳಿ ಹೇಳಿದ್ರೆ ಈ ಪರಿಮಳ ನನ್ನನ್ನು ತಡೀತಾ ಇದೆ. ಆದಷ್ಟು ಬೇಗ ನನ್ನನ್ನು ತಿನ್ನು ತಿನ್ನು ಅಂತೇಳಿ ಹೇಳ್ತಾ ಇದೆ. ಸೊ ನಾನು ರೆಡಿ ಇದ್ದೇನೆ ತಿನ್ಲಿಕ್ಕೆ. ಆ, ನೋಡುವ ಹೇಗಾಗಿದೆ ಅಂತೇಳಿ ಹೇಳಿ. ಅದೇ ರೀತಿ ಕಾಳು ತೋರಿ ಬೆಂದಿ ಅದನ್ನ ಟ್ರೈ ಮಾಡ್ತಿದ್ದೇನೆ. ಇದು ಕೂಡ ತುಂಬಾ ಒಳ್ಳೇದಾಗಿದೆ. ಇಲ್ಲ ಇಲ್ಲಿ ತನಕ ಪದಾರ್ಥ ಅಂತೇಳಿ ಹೇಳಿದ್ರೆ ನಮ್ಮ ಕಲ್ಪನೆಯಲ್ಲಿ ಏನಿತ್ತು ಅಂತೇಳಿ ಹೇಳಿದ್ರೆ ತೆಂಗಿನಕಾಯಿಯನ್ನ ಬಳಸಿ ಮಾಡುವಂಥದ್ದು. ಬಟ್ ಇದು ಹಾಗಲ್ಲ, ಅವ್ರು ಹೇಳಿದ್ದಾರೆ ಈ ಬೆಂದ ತೊಗರಿಯನ್ನೇ ಕಡಿದುಕೊಂಡು ಮಾಡುವಂಥದ್ದು ತುಂಬಾ ಒಳ್ಳೇದಾಗಿದೆ. ಅದೇ ರೀತಿ ಮಾವಿನ ಹಣ್ಣಿನ ಚಟ್ ಗೊಜ್ಜು
ಗೊಜ್ಜು ಗೊಜ್ಜು ಅದು ಹೆಚ್ಚಾಗಿ ಜಿ ಎಸ್ ಬಿ ಅವರು ಎಲ್ಲರೂ ಮಾಡ್ತಾರೆ ಮಾವಿನ ಹಣ್ಣಿನ.
ಖಂಡಿತವಾಗಿಯೂ ಇವರ ಕೈಯಲ್ಲಿ ಜಾದುವೇ ಇದೆ. ಪ್ರತಿ ಒಂದು ಕೂಡ ಭಾರಿ ಬೆಸ್ಟ್ ಆಗಿದೆ. ಸೊ ನಾನು ಖಂಡಿತವಾಗಿ ಇವತ್ತು ಊಟ ಬೇಡ ಅಂತೇಳಿ ಹೇಳಿ ಹೋಗಿದ್ದು ಇದೆಲ್ಲ ಮಿಸ್ ಮಾಡ್ತಾ ಇದ್ದೆ. ಸೊ ಅವರಿಗೆ ಒತ್ತಾಯ ಮಾಡಿದ್ದಕ್ಕೂ ಅವರಿಗೆ thanks ಹೇಳ್ತಿದ್ದೇನೆ. ಅದೇ ರೀತಿ ತುಂಬಾ ಒಳ್ಳೆಯ ಅಡಿಗೆನ ಅವರು ಹೇಳ್ಕೊಟ್ಟಿದ್ದಾರೆ. ಧನ್ಯವಾದಗಳು ಮೇಡಮ್.